ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಹೌದು.
ನಿರ್ವಿಘ್ನಂ ಕುರ್ಮೇ ದೇವ ಸರ್ವ ಕಾರ್ಯೇಶು ಸರ್ವದ ಸರ್ವ ಕಾರ್ಯೇಶು ಸರ್ವದ ಎಂದು ಹೇಳುತ್ತಾ, ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಸೋಮನಾಥ ಲಿಂಗದಲ್ಲಿ ಉದಯಾಗಿ ಬಂದಿರತಕ್ಕಂಥ ಜಗದಾದಿ ಜಗದ್ಗುರು ರೇವಣ ಸಿದ್ದೇಶ್ವರನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅದೇ ರೀತಿ ಯಾವ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿ ಚಂದನಗಿರಿಯಲ್ಲಿ ಹುಟ್ಟಿ ಮಂದನಗಿರಿಯಲ್ಲಿ ಬೆಳೆದು, ಕ್ವಾನಾಸುರ ದೈತ್ಯನ ಮರ್ದನ ಮಾಡಿ ಕ್ವಾನೂರು ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ನನ್ನಪ್ಪ ಕರಿಸಿದ್ದೇಶ್ವರನ ಪಾದಕ್ಕಾದ್ರೂ ಕೂಡ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಹೇಳುತ್ತಾ ಅದಕ್ಕ ಕಾರ್ಯಕ್ರಮ ಚಾಲು ಆಗ್ಬೇಕಾದ್ರೆ ಮೊದಲ ಟೈಮ್
ಹೌದು ಹೌದ್ರಿಪ್ಪ. ಯಾರಿಪ್ಪ? ಹೌದ್. ಹಾ ಹಾ. ಹೌದು. ಹೌದು ಹೌದ್ರಿಪ್ಪ. ಹಾ ಹಾ. ಹೇಳುತ್ತಾ ಟೈಮ್ ಸ್ವಲ್ಪ ಹೆಚ್ಚಾಗ್ಯಾದ್ರಿ.
ಹೆಚ್ಚಾಗೈತಿ.
ಹೌದ್.
ಅದ್ರಾಗ ಮೈಕ್ ಒಂದು ಕಿರಿಕಿರಿ ಆಗತ್ತಾವ.
ಹೌದಾ, ಇವ ಕಿರಿಕಿರಿ ಮಾಡ ನಮಗೆ ಹೆಚ್ಚ್ರಿ.
ಹೌದಲ್ಲ?
ಹಾ.
ಅವ ಹೆಚ್ಚು ಕಿರಿಕಿರಿ ಮಾಡತ್ತಾವು.
ಹೌದ್.
ಇನ್ನು ಅದ್ರಾಗ ನಾವಟ್ಟು ಟೈಮ್ ತಗೊಂಡ್ ಬಾಳ ಮಾತಾಡಿ ದೈವಕ್ಕೆ ಆಗೋದು ಬೇಡ.
ಹೌದ್.
ಹೌದಲ್ಲ?
ಹೌದ್.
ಎರಡ ಎರಡು ಮಾತಿನ್ಯಾಗ ಮುಗಿಸ್ಬಿಡ್ತೀನು.
ಹೌದಾ, ಎರಡ ಮಾತ.
ಅದಕ್ಕ ದಂಡಾಪುರ ಗ್ರಾಮದಾಗ ಲಕ್ಷ್ಮೀದೇವಿಯ ಜಾತ್ರಾ ನಿಮಿತ್ತವಾಗಿ ಊರಿನ ಗಣ್ಯಮಾನ್ಯರೆಲ್ಲ ಸೇರಿಕೊಂಡು ಅತಿ ತುರ್ಸಾ ತುರ್ಸಿನ ಡೊಳ್ಳಿನ ಹಾಡಿಕೆಯನ್ನು ಕೂಡ್ಸ್ಯಾರ.
ಹಾ ಹಾ. ಹೌದ್. ಹಾ ಹಾ. ತುರ್ಸಾ ತುರ್ಸಿನ.
ಹಾ.
ಹೌದ್.
ಅತಿ ತುರ್ಸಾ ತುರ್ಸಿನ ಡೊಳ್ಳಿ ಹಾಡಿಕೆನ ಕೂಡ್ಸ್ಯಾರು.
ಹೌದು.
ದಂಡಾಪುರ ಗ್ರಾಮ ಅಂತಂದ್ರೆ ಎಂತದಪ್ಪ ಅಂತ ಕೇಳಿದ್ರ, ಡೊಳ್ಳಿನ ಹಾಡಿಕೆಯ ತವರು ಮನೆ ಅಂತಂದ್ರೆ ಅಡ್ಡಿ ಇಲ್ಲ ದಂಡಾಪುರ ಗ್ರಾಮಕ್ಕ.
ಎಂತಾದ್ರಿಪ್ಪ? ಹೌದಾ?
ಯಾಕಪ್ಪ ಅಂತ ಕೇಳಿದ್ರ, ಇಡೀ ಕರ್ನಾಟಕ ಮರಾಠದಾಗ ಎಲ್ಲ ಮಾರ್ಗ ಹಾಡು ಕಲಾವಂತರಾತು, ಹೆಣ್ಣ ಗಂಡ ಹಾಡು ಕಲಾವಂತರಾತು, ಎಲ್ಲಾ ಕಲಾವಂತರನ್ನ ತಮ್ಮ ಕಪಿ ಮುಷ್ಟಿಯೊಳಗೆ ಇಟ್ಕೋತಕ್ಕಂತ ಶಕ್ತಿ ದಂಡಾಪುರ ಗ್ರಾಮದ ಹಿರಿಯರಿಗೆ ಐತಿ.
ಆಹಾ. ಹೌದ್ ಹೌದು. ಹೌದಾ?
ಹೌದಲ್ಲ?
ಹೌದ್.
ಅಷ್ಟ ಸಮನ್ವಯ ಭಾವದಿಂದ ಯಾವುದೇ ಕಲಾವಂತರಿಗೆ ಕುಂದು ಕೊರತೆಗಳು ಬಂದ್ರೆ, ತೊಂದರೆ ಆದ್ರ, ಅವ್ರಿಗೆ ಏನೋ ಕಷ್ಟ ಕಾರ್ಪಣ್ಯಗಳು ಬಂದ್ರೆ ಊರಿನ ಹಿರಿಯರೆಲ್ಲ ಸೇರಿಕೊಂಡು ಅವರು ಬಂದಿರತಕ್ಕಂತ ಕಷ್ಟವನ್ನು ಪರಿಹಾರ ಮಾಡಿ ಕಲಾವಿದರು ಬೆನ್ನ ಹಿಂದೆ ನಿಂತ ಶಿವಸ್ಥಾನ ಬೆಳೆಸ್ರಂತಕ್ಕಂತ ಪ್ರೋತ್ಸಾಹ ಮಾಡುವಂತ ಗುಣ ಯಾರೆಲ್ಲ ಇಪ್ಪ ಅಂತ ಕೇಳಿದ್ರೆ ದಂಡಾಪುರ ಹಿರಿಯರೆಲ್ಲ ಐತಿ.
ಆಹಾ. ಹೌದ್. ಹೌದಾ? ಹೌದಾ?
ಹೌದಲ್ಲ?
ಹೌದ್.
ಅಂತ ಊರೈತಿ.
ಹೌದ್.
ಇಂಥ ಊರಾಗ ತಿಂಡಿಲೆ ಹಾಡಿಕೆ ಹಾಕವಂತ ಉದ್ದೇಶವನ್ನು ಇಟ್ಟುಕೊಂಡ ಯಾವ ಊರಾಗೂ ಕೂಡಲ್ದಂತ ಯೂಟ್ಯೂಬ್ ಚಾನಲ್ದವ್ರು ಎಲ್ಲಾ ಯೂಟ್ಯೂಬ್ ಚಾನಲ್ ಮಾಲಕರು ಇಲ್ಲಿ ಬಂದಾರ.
ಹಾ. ಎಲ್ಲಾರು ಬಂದಾರಪ್ಪ, ಇವತ್ತು ಖಾಲಿ ಇದ್ದಂಗ ಅಂತಾರ ಅವರು.
ಎಲ್ಲಾರು ಬಂದಾರು.
ಹಾ.
ಆದ್ರ ದಯವಿಟ್ಟು ಮೈಕ್ ಅನ್ನೋಗಳು ಒಂದು ವಿನಂತಿ ಏನಪ್ಪಾ ಅಂತ ಕೇಳಿದ್ರ, ಹಾಡವ್ರ ಪ್ರಾಣ ಅಂತಂದ್ರ ಮೈಕ್.
ಏನ್ರಿಪ್ಪ? ಹಾ, ಇದ ನಮ್ ಜೀವ ಇದ್ದಂಗ ಈಗ.
ಇದ ನಿಮ್ ಜೀವ ಇದ್ದಂಗ.
ಹಾ.
ಯಾಕಪ್ಪ ಅಂತ ಕೇಳಿದ್ರ ಇವತ್ತು ಇದೊಂದು ಕಲಾವಿದ್ರಿಗೆ ಸುಗ್ಗಿದ್ದಂಗ, ಇದೊಂದು ಜ್ವಾಳ ಸುಗ್ಗಿದ್ದಂಗ.
ಹೌದು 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 ಹೌದು.
ಹೌದಿಲ್ಲ?
ಹೌದ್.
ಹಾಡ್ಕಿ ಹಗಲಿನೂ ಅದಾವು, ರಾತ್ರಿನೂ ಅದಾವು.
ಹೌದಾ?
ರಾತ್ರಿ ಅಷ್ಟೇ ಇಲ್ಲ, ಎಲ್ಲಾ ಕಲಾವಂತರಿಗೆ ಹಗಲಿನೂ ಹಾಡ್ಕಿದಾವು, ರಾತ್ರಿನೂ ಹಾಡ್ಕಿದಾವು.
ಹೌದ್.
ದಯವಿಟ್ಟು ಈ ಪಾಳ್ಯಕ್ಕ ನೀವ್ ಏನ್ ಮಾಡ್ತೀವೋ ಗೊತ್ತಿಲ್ಲ, ಒಟ್ಟ ಮುಂದಿನ ಪಾಳ್ಯಕ್ಕ ನೋಡಿಗೆ ಮೈಕ್ ನೀವು ಸರಿ ಮಾಡುವ ವ್ಯವಸ್ಥೆ ನೀವು ಮಾಡ್ಬೇಕು.
ಹಾ ಹಾ. ಸಜ್ಜ ಒಟ್ಟ ಆಗ್ಬೇಕ್ರಿ ಅದ್ ಮುಂದಿನ ಪಾಳಕ್ಕೆ ಹೆಂಗ ಮಾಡ್ತೀರಿ ಮಾಡ್ರಿ ಒಟ್ಟ.
ಹಾ, ಮಾಡ್ರಿ.
ಹಾ.
ಅದಕ್ಕ ಎರಡೂ ಕಲಾವಂತರಿಗೆ ಬಹಳ ಏನ್ ರೂಲ್ಸ್ ಇಲ್ಲ.
ಏನ್ರಿಪ್ಪ ರೂಲ್ಸ?
ನಮ್ಮ ಕಮಿಟಿ ಹಿರಿಯರು ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರ, ಎಲ್ಲಾ ಕಡೆ ಧರ್ಮ ಶ್ರೇಷ್ಠ ಏನ ಕರ್ಮ ಶ್ರೇಷ್ಠ, ಏನ ಗಂಡ ಶ್ರೇಷ್ಠ ಹೆಂಡತಿ ಶ್ರೇಷ್ಠ, ತಾಯಿ ಶ್ರೇಷ್ಠ ತಂದೆ ಶ್ರೇಷ್ಠ,
ಹಾ ಹಾ. ಹಾ ಹಾ. ಹೌದಾ? ಮೈಕ್ ಶ್ರೇಷ್ಠ ವೈರ್ ಶ್ರೇಷ್ಠ,
ಹಾ ಮೈಕ್ ಶ್ರೇಷ್ಠ ಏನ ವೈರ್ ಶ್ರೇಷ್ಠ, ಈ ರೀತಿ ವಾಕ್ವಾದವನ್ನು ಮಾಡ್ತಾರೋ.
ಹೌದಾ? ಹಾ ಹಾ.
ನಮ್ಮ ಊರಾಗ ಒಂದು ಹೊಸಾದ್ ಮಾಡ್ಬೇಕಂದಾರ ಅವ್ರು.
ಹೌದಾ? ಹೊಸ ಯಾವ್ದ್ರಿಪ್ಪ?
ಹೊಸಾದ್ ಯಾರಪ್ಪ ಅಂತ ಕೇಳಿದ್ರ, ನಾವು ಹಾಲು ಮತದೊಳಗೆ ಹುಟ್ಟಿ ಕುರುಬರ ಕುಲದೊಳಗೆ ಹುಟ್ಟಿ ನಮ್ಮ ಹಿರಿಯರನ್ನ ಬಿಟ್ರೆ ಈಗ ನಮ್ಮನ್ನ ಹಿಡ್ಕೊಂಡು ನಮ್ಮ ಸರದೋಡಿ ಎಲ್ಲ ಗೆಳೆಯರ ಬಳಗದವ್ರಿಗೆ ಆತು, ಈಗಿನ ಯುವ ಪೀಳಿಗೆ ಆತು.
ಹಾ ಹಾ. ಹೌದ್. ಹೌದ್. ಹೌದಾ?
ನಮ್ಮ ಹಾಲು ಮತ ಹೆಂಗ್ ಹುಟ್ಟೈತಿ, ನಮ್ಮ ಮೂಲ ಸಂಸ್ಕಾರ ಏನ, ನಮ್ಮ ಸಂಸ್ಕೃತಿ ಹೆಂಗೈತೆ ಅಂತಕ್ಕಂಥ ನಮ್ಮ ಈಗಿನ ಹುಡುಗರಿಗೆ ಯಾರಿಗೂ ಗೊತ್ತಿಲ್ಲ.
ಹೌದ್. ಗೊತ್ತಿಲ್ಲ.
ಹೌದಿಲ್ಲ?
ಹೌದ್.
ಗೊತ್ತಿಲ್ಲ. ಅದಕ್ಕ ಮೂಲ ಶಿವ ಮತ್ತು ಪಾರ್ವತಿ ನಿಂತ್ರ ಮುದ್ದಾಯಿ ಮದಗೊಂಡು ನಿಂತ್ರ ಹಾಲು ಮತ ಹೆಂಗ್ ಹುಟ್ಟಿತು, ಯಾರ್ಯಾರ ವಂಶ ಎಲ್ಲೆಲ್ಲಿ ಬೆಳೀತು, ಮುದ್ದಾಯಿ ಮದಗೊಂಡ್ರೆ ಆದಿಗೊಂಡ, ಆದಿಗೊಂಡಾಗ ಆರು ಮಕ್ಕಳ, ಕಡಿ ಹುಟ್ಟು ಉಂಡಾಂಡ ಪದ್ಮಗೊಂಡ.
ಹಾ ಹಾ. ಹೌದಾ? ಹೌದ್. ಹೌದಾ?
ಈ ರೀತಿ ಹಾಲು ಮತದಾಗ ಮಾಳಿಂಗರಾಯನ ಮಾರ್ಗ ಹಾಡ್ತಕ್ಕಂತ ನಮ್ಮ ಮುಗುಳಾಳ ಗ್ರಾಮದ ಸುಮಿತ್ರಾಕ್ಕ ಅವರು ಹೇಳಬೇಕು.
ಹೌದ್.
ಹೌದಲ್ಲ?
ಹೌದ್.
ಅದೇ ರೀತಿ ಅಮೋಘ ಸಿದ್ಧ ಕೈಲಾಸದಿಂದ ಬರೋಗಿ ಹೆಂಗ ಇಲ್ಲಿ ಬಂದ, ಏನೇನು ತಂದ, ಯಾವ್ಯಾವ ಅವತಾರ ಮಾಡಿದ, ಎಷ್ಟು ಅವತಾರ ಮಾಡಿದ, ಯಾವ್ಯಾವ ಅವತಾರದಾಗ ಏನೇನು ಭಕ್ತಿ ಮಾಡಿದ ಪರಮಾತ್ಮ ಅಂದ ಅನ್ನತಕ್ಕಂಥದ್ದು ಅಮೋಘ ಸಿದ್ಧನ ಮಾರ್ಗದವ್ರು ಹಾಡ್ಬೇಕು.
ಹಾ ಹಾ. ಹೌದ್. ಹೌದ್. ಹೌದಾ?
ಹೌದಲ್ಲ?
ಹೌದ್.
ಇವತ್ತಿನ ದಿನ ನಮಗ ಅಮೋಘ ಸಿದ್ಧನ ಸಂತತಿ ಅವರು ಅದಾರ ಇಲ್ಲಿ, ಅಮೋಘ ಒಡೆಯರ್ದಾರು, ಹಾಲು ಮತ್ತು ಸಂತತಿ ಅವರು ಅದಾರ, ರೇವಣ ಸಿದ್ಧನ ಸಂತತಿ ಅವರು.
ಹೌದ್. ಹಾ. ಹೌದಾ? ಹೌದ್.
ನೀವು ವಾದ ವಾಕ್ವಾದ ಮಾಡ್ರ ನಮಗೆ ಎರಡು ದೇವ್ರಂದ್ರ ಅಷ್ಟ, ಎರಡು ದೇವ್ರ ಎರಡು ಕಣ್ಣು ಇದ್ದಂಗ ನಮಗ.
ಹೌದಾ?
ಹೌದಿಲ್ಲ?
ಹೌದ್.
ದೇವ ದೇವರೊಳಗೆ ಭೇದ ಮಾಡಲ್ಲ.
ಹೌದ್.
ಹೌದಿಲ್ಲ?
ಹೌದ್.
ನಿಮ್ಮ ಮೂಲ ಸಂಸ್ಕೃತಿ ಏನೈತ್ಲ, ತಳ ಹಿಡಿದು ಒಂದ ಪದ್ಯ ಹಾಡ್ಬೇಕು.
ಹಾ. ಹೌದ್.
ಏನ ಇನ್ನು ಚಾಲದಾಗ ಮಂದಿಗೆ ಮನರಂಜನೆ ಆಗುವಂಗ ನೀವೇನು ಹುರುಪಾಕಿ ಕಾರ್ಯಕ್ರಮ ಮಾಡ್ತೀರ, ನಿಮಗೇನು ರೆಸ್ಟ್ರಿಕ್ಷನ್ ಇಲ್ಲ.
ಹಾ. ಹೌದಾ?
ಆದ್ರ ಕುತ್ತವ್ರ ಕುತ್ತಲ್ಲೇ ತಲೆ ಆಡಿಸ್ಬೇಕು, ನಿತ್ತವ್ರು ನಿತ್ತಲ್ಲೇ ಕುಣಿಬೇಕು,
ಅಡ್ಡಾಡೋರು ಅಡ್ಡಾಡ್ಕೊತಲ್ಲ ತಲೆ ಆಡಿಸ್ಬೇಕು.
ಹಾ, ಆ ರೀತಿ ಇಬ್ರು ಕಲಾವಂತರ ಕಾರ್ಯಕ್ರಮ ಕೊಡ್ತೀರ ಅಂತಕ್ಕಂಥ ವಿಶ್ವಾಸವನ್ನು ಇಟ್ಕೊಂಡ ಇನ್ನು ಎರಡೂ ಕಲಾವಂತರ ಪಾಳ್ಯಕ್ಕೊಂದೊಂದು ಘರ್ಷಣೆ ಮಾಡ್ಬೇಕು.
ಹಾ. ಹೌದ್. ಹೌದ್.
ಅಮೋಘ ಸಿದ್ಧನ ಸಂತತಿಗೆ ಸಂಬಂಧಪಟ್ಟಂಗ ನಮ್ಮ ಮುಗುಳ ಗ್ರಾಮದ ಸುಮಿತ್ರಕ್ಕ ಘರ್ಷಣೆ ಮಾಡ್ಬೇಕು.
ಹೌದಾ?
ಮಾಳಿಂಗರಾಯನ ಸಂತತಿ ಬೀರಪ್ಪನ ಸಂತತಿಗೆ ಸಂಬಂಧಪಟ್ಟಂಗ ಆಚೆ ಕಡೆ ನಮ್ಮ ಕಲಬುರಗಿ ಕಲಾವಂತರ ಸಂಧಿಗೊಂದು ಘರ್ಷಣೆ ಮಾಡ್ಬೇಕು.
ಹೌದ್. ಹೌದ್ ಹೌದ್ ಹೌದ್.
ಮುಂದಿನ ಪಾಳಕ್ಕೆ ಬರ್ತೈತೆ ಅಂದ್ರೆ ಬರ್ತೈತೆ ಅಂತ ಹೇಳ್ಬೇಕು,
ಇಲ್ಲಂದ್ರ ಇಲ್ಲ.
ಇಲ್ಲಂದ್ರ ನೀವು ಕೇಳಿರ್ತಕ್ಕಂಥ ಪ್ರಶ್ನೆಗೆ ನೀವ ಉತ್ತರ ಹೇಳ್ಬೇಕು.
ಹೌದ್.
ನೀವು ಹಾಲು ಮತ ಪುರಾಣ ಆಧಾರಬದ್ಧವಾಗ್ಯಾರ ಮಾಡ್ರಿ, ಬೇಕಾದ್ರೆ ಸಿದ್ಧಾಟಿಗೆ ರೂಪದಾಗಾರ ಮಾಡ್ರಿ, ಒಟ್ ಘರ್ಷಣೆ ಮಾಡಿ ಪಾಳಕ್ಕೊಂದಂದ.
ಹಾ. ಹೌದಾ? ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕ ಈ ಎರಡು ಕಲಾವಂತರಂದ್ರೆ ಹೆಂಗಪ್ಪ ಅಂತ ಕೇಳಿದ್ರ, ಕರ್ನಾಟಕ ಮಹಾರಾಷ್ಟ್ರದಾಗ ನಿಶಾನೆ ಹಚ್ಚಿ ಜೀಪಿಗೆ ಕಟ್ಟಿದ ಬೋರ್ಡ್ ಬಿಚ್ಚಲ್ದ ದಿನಂಪ್ರತಿ ಹಾಡಿಕೆ ಮಾಡ್ತಕ್ಕಂತ ಕಲಾವಂತರದಿರಿ.
ಹೆಂಗ್ರಿಪ್ಪ? ಹಾ. ಹೌದಾ?
ಹೌದಿಲ್ಲ?
ಹೌದ್.
ಈಗ ಮಾತಾಡಿದೀವಿ ಅಂದ್ರೆ ಮೊದಲ ಟೈಮ್ ಆಗೈತಿ, ಇನ್ನ 5 ಗಂಟೆ ತನಕ ಮಾತಾಡಕ ಬರಂಗಿಲ್ಲ ನಾವು.
ಹೌದ್ ಹೌದ್ ಹೌದ್.
ನಾವು ಮಾತಾಡಕ ಬರಲ್ಲಂಗ ನೀವು ಕಾರ್ಯಕ್ರಮ ಮಾಡ್ಬೇಕು.
ಹೌದ್.
ಹೌದಿಲ್ಲ?
ಹೌದ್.
ಅದಕ್ಕೆ ನಮ್ಮ ಮುಗಳಾಳ ಗ್ರಾಮದ ಸುಮಿತ್ರಕ್ಕ ಅಂದ್ರ ವಿಜಯಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಯಾದಗಿರಿ ಜಿಲ್ಲಾ, ಕಲಬುರಗಿ ಜಿಲ್ಲಾ, ಇಡೀ ನಮ್ಮ ಕರ್ನಾಟಕ ಮಹಾರಾಷ್ಟ್ರದಾಗ ನಿಶಾನೆ ಹಚ್ಚಿದಂತ ಸಂಘ.
ಹಾ. ಹೌದಾ? ಹೌದ್.
ಸಾಹಿತ್ಯದ ಸೌಕಾರ್ತಿ ಯಾರಪ್ಪ ಅಂತ ಕೇಳಿ ನಮ್ಮ ಮುಗಳಾಗಾರದ ಸುಮಿತ್ರಕ್ಕ.
ಹೌದಾ?
ಆ ರೀತಿ ಜನ ದೇವರು ಕೊಟ್ಟಾರು.
ಹೌದ್.
ಅದೇ ರೀತಿ ನಮ್ಮ ಕಲಬುರಗಿ ಗ್ರಾಮದ ನಂದಿನಿ ಅಕ್ಕನೂ ಏನು ಕಡಿಮೆ ಇಲ್ಲ.
ಹಾ, ನಮ್ಮ ಅಕ್ಕ ಅಕ್ಕಿ ಕಡಿಮೆ ಇಲ್ರಿಪ್ಪ.
ಅಕ್ಕಿ ಏನು ಕಡಿಮೆ ಇಲ್ಲ.
ಹಾ.
ಇಂಥ ಗಡಿ ಜೋಡಿ ಸಡ್ಡು ಹೊಡೆದ ಕರ್ನಾಟಕ ಮಹಾರಾಷ್ಟ್ರದಾಗ ಸಡ್ಡು ಹೊಡೆದು ಹಾಡಿಕೆ ಮಾಡ್ತಕ್ಕಂಥ ಕಲಾವಂತರು ಯಾರಪ್ಪ ಅಂತಂದ್ರ ಕಲಬುರಗಿ ಮ್ಯಾಲದವ್ರು ಅದಾರ.
ಹಾ. ಹೌದಾ?
ಹೌದಲ್ಲ?
ಹೌದ್.
ಇವ್ರು ಎರಡೂ ಮ್ಯಾಲ ಸಡ್ಡು ಹೊಡೆದ ಹಾಡಿಕೆ ಮಾಡ್ತಾರ ಅಂತಕ್ಕಂಥ ಆತ್ಮವಿಶ್ವಾಸ ಇಟ್ಕೊಂಡ ದಂಡಾಪುರದಾಗ ನಿಮ್ಮನ್ನ ನೋಡಾಕನ ಮುದ್ದಮ್ ನಮ್ಮೂರ್ ಹಿರಿಯರು ನಿಮ್ಮನ್ನು ಕರೆಸ್ಯಾರ.
ಉಟ್ಟುಕೊಂಡು ಹೌದಾ?
ಹೌದಲ್ಲ?
ಹೌದ್ ಹೌದ್ ಹೌದ್.
ಅದಕ್ಕೆ ಎರಡು ಕಲಾವಂತರ ಅತ್ತಿ ನಮ್ಮ ಕೂತಿರ್ತಕ್ಕಂಥ ಜನರಿಗೆ ಆಧ್ಯಾತ್ಮ, ಅನುಭವ, ಜ್ಞಾನ.
ಹಾ ಹಾ. ಹೌದ್.
ಆಗ ನೀವೊಂದು ಮಾತು ಹೇಳಿದ್ಲ್ಯಾ, ನಿಮ್ಮ ಜುಟ್ಟು ಅವ್ರ ಕೈಯಾಗ, ಅವ್ರ ಜುಟ್ಟು ನಿಮ್ಮ ಕೈಯಾಗ ಅಂತ.
ಏನ್ರಿಪ್ಪ? ಅದಕ್ಕೆ ಅಕ್ಕಾರ ಮಾತು ಜ್ಞಾನದ ಜುಟ್ಟ ಅಂತ ಹೇಳ್ಯಾರಿ ಸರ.
ಹೌದಾ?
ಹಾ.
ಆ ಜುಟ್ಟ ಏನ್ ಹಿಡಿಯುವಂತ ಕೆಲಸ ಮಾಡಬೇಡ್ರಿ, ಜ್ಞಾನದ ಜುಟ್ಟ ಹಿಡ್ರಿ, ಜ್ಞಾನದ ಕುಸ್ತಿ ಹಿಡ್ರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ನಮ್ಮ ಕೂತಿರ್ತಕ್ಕಂಥ ದೈವಕ್ಕೆ ಹಾಲು ಮತದ ಇತಿಹಾಸ ತಿಳಿಸಿಕೊಡೋ ಮೂಲಕವಾಗಿ, ಸಂಧಿ ಒಂದು ಘರ್ಷಣೆ ಮಾಡುವ ಮೂಲಕವಾಗಿ ಕೂತಿರ್ತಕ್ಕಂಥ ಜನರಿಗೆ ಮನರಂಜನೆ ಮುಖಾಂತರ ಕಾರ್ಯಕ್ರಮ ಮಾಡ್ತಾರಂತೆ ಎರಡು ಮೇಳಕ್ಕೆ ವಿನಂತಿ ಮಾಡ್ಕೊಂಡ ನನ್ನ ಎರಡು ಕಮಿಟಿ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಹಾ. ಹಾ ಹಾ. ಹೌದ್. ಹೌದಾ? ಹೌದ್. ಹೌದ್ ಹೌದು. ಹೌದ್.
ಅದಕ್ಕೆ ಎರಡು ಮೇಳಕ್ಕೆ ನಾವು ಮಾಡಿರ್ತಕ್ಕಂಥ ಕಮಿಟಿಯಲ್ಲಿ ಏನಾರ ಲೋಪದೋಷಗಳು ಕಂಡು ಬಂದ್ರ ಈಗ ನಮ್ಮ ಸಂಶಯ ಬಂದ್ರ ಕೇಳ್ಬೇಕಂತ ಎರಡು ಮೇಳಕ್ಕೆ ವಿನಂತಿ ಐತಿ.
ಆಹಾ. ನಮ್ದೇ.
ಏನೂ ಇಲ್ಲಪ್ಪ ಅಂತಂದ್ರ ಈಗ ಯಥಾ ಪ್ರಕಾರ ನಮ್ಮ ಕಲಬುರಗಿ ಅಮೋಘ ಸಿದ್ದನ ಸಂಘದವರ ತಮ್ಮ ಸೇವೆಯನ್ನ ಪ್ರಾರಂಭ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಐತಿ.
ಹೌದ್. ಕೋಟಿ ಕೋಟಿ ಧನ್ಯವಾದಗಳು.
ಟೈಮಿಂಗ್ ರೀ ಆಯ್ತಾಯ್ತು ಕೊಡ್ರಿ. ಯಾಕಪ್ಪ ಅಂತಂದ್ರೆ ಈ ಹೆಣ್ಣ ಗಂಡ ಹಾಡಿಕೆ ಅಲ್ಲಣ್ಣ, ಮಾರ್ಗ ಐತಿ.
ಹಾ ರೀ.
ಒಂದು ಪದ, ಒಂದು ಮಾರ್ಗ, ಒಂದು ಚಾಲ ಹಾಡ್ಬೇಕಾದ್ರ ಒಂದು ತಾಸರ ಇವ್ರ ಟೈಮ್ ಜಗ್ಗೋದನ.
ಒಂದ್ ತಾಸು ಅದು ಕಡಿಮೆ ಐತ್ರಿ ನಮಗ.
ಏನ ಯಾಕಪ್ಪ ಅಂತ ಕೇಳಿ, ಈಗ ಒಂದ್ ಪಾಳ ಹಾಡುವಟಿಗೆ ಒಂದ ಆಗೈತಿ, ಇನ್ನೊಂದು ಪಾಳ ಹಾಡಿ ಬಂದ್ ಮಾಡಿದಾರ್ರಿ.
ಹಾ. ಹಾ. ಹೌದ್.
ಹೌದಿಲ್ಲ?
ಹಾ.
ಅದಕ್ಕೆ ಆದಷ್ಟ ಕಟ್ ಮಾಡಿ ವಿಷಯ, ಸ್ವೀಟ್ ಅಂಡ್ ಶಾರ್ಟ್ನ್ಯಾಗ ವಿಷಯ ಮಾತಾಡಿ ಹಾ, ಒಂದು ನುಡಿ ಒಂದ ಹಾಡ್ತಕ್ಕಂತ, ಒಂದ ಸಲ ಹಾಡ್ತಕ್ಕಂತ ಪ್ರಯತ್ನ ಯಾರು ಮ್ಯಾಲದವ್ರು ಮಾಡ್ರಿ.
ಹೌದ್. ಶಾರ್ಟ್ ಅಂಡ್ ಸ್ವೀಟ್ನಾಗ ಮುಗಿಸ್ಬಿಡೋಣ್ರಿ. ಹೌದ್.
ಯಾಕಪ್ಪ ಅಂತ ಕೇಳಿದ್ರ ಟೈಮ್ ಇಲ್ಲ, ಟೈಮ್ ಬಾಳ ಆಗೈತಿ.
ಹಾ. ಹೌದ್.
ಒಂದು ನುಡಿ ಒಂದ ಸಲ ಹಾಡ್ರಿ. ಈಗ ಯಥಾ ಪ್ರಕಾರ ಕಲಬುರಗಿ ಮ್ಯಾಲದವ್ರು ತಮ್ಮ ಸೇವೆಯನ್ನು ಪ್ರಾರಂಭ ಮಾಡ್ಬೇಕು.
ಆಯ್ತಾಯ್ತಾಯ್ತು.